ಇಂಜಿನಿಯರ್ ತಾವಲ್ರಿ ಸರ್?
ಆ ನೋಡಾಕ್ ಬಂದಿದ್ದಾರೆ, ಇದನ್ನ ಹಚ್ಚಾರ ಹೊಳ್ಳಿ ಹೋಗುದ್ರಿ.
ಇಂಜಿನಿಯರ್ ಏನಾಗೈತ್ರಿ?
ಇದು ಬೇಕು
ಹೌದಲ್ರಿ.
ಜೀರೋ ಮಾಡಂತ ಹೇಳಿದ್ರಿ.
ಹ್ಮ್
ಲೇಬರ್ ಮಾಡ್ಯಾರ ಬಾ ಅಂತಂದ್ರ ಇದು ನೋಡಿದ್ರಿ.
ಹೌದ್ರಿ. ಲೇಬರ್ ಯಾವ್ದು ಎಲ್ಲ ಲೇಬರ್ಲಿಂದ ಮಾಡಿದಾರಲ್ರಿ ಇಲ್ಲಿಗ? ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕರೆಕ್ಟ್.
ನನ್ನ ಅಷ್ಟು ವರ್ಕ್ ಆಗಲ್ರಿ ಇಲ್ಲಿ, ಕೆರಿ ವರ್ಕ್ ಭಾಳ ಆಗ್ತಾವ್ರಿ.
ಹಾ, ಅದೇ ಕೆರಿ ವರ್ಕ್ ರೀ
ಕೆರಿ
ಅಲ್ರಿ. ಈಗ ಇಲ್ಲಿ ಉದ್ಯೋಗ ಖಾತ್ರಿ ಸಂಪೂರ್ಣ ನಿಮ್ದೇ ಅಲ್ರಿ ಎಲ್ಲ?
ಇಲ್ಲಿ ಇಬ್ಬರು ಜನ ಇಂಜಿನಿಯರ್ ಬಸವರಾಜ್ ಪಾಟೀಲ್ ಅಂತ.
ಹಾ, ತಮ್ಮ ಹೆಸರು ಸರ್? ಪಾಟೀಲ್ ರೀ. ಅದೇ ನಿಮ್ದಲ್ಲನ್ರಿ ಈಗ?
ಕೃಷಿ ಕಾಲುವೆ ನಂದರಿ, ನೋಡಾಕ್ ಬಂದಿದ್ದಾರಿ.
ಹಾ,
ಇದು J C B ಹಚ್ಚಾರಿ. ಈಗ ಹೋಗಿ ಅಧ್ಯಕ್ಷ ಹೋಗಿ ಹೇಳ್ಬೇಕು ಏನ್ ಹಚ್ಚಾರ ಅಂತ. ಸರ್ ನೀವು ಗೊತ್ತಾಗ್ಲಿಲ್ಲ.
ಇಲ್ಲ ಹಂಗೆ ನಾನು ಇಲ್ಲ. ಅರಣ್ಯ ಇಲಾಖೆದು ಮತ್ತೆ ಕೃಷಿ ಇಲಾಖೆದು ನಿಮ್ಗೆ ಸಂಬಂಧಪಡ್ತದಲ್ರಿ ಒಟ್ಟು ಇಲ್ಲಿ?
ಹಾ,
ಆ,
ಅದೇನೆ ಒಂದು ಆಗಲ್ರಿ.
ಹಾ, ಹಾ. ಕೃಷಿದ ಎಷ್ಟು ವರ್ಕ್ ಆಗ್ಯದ ಇಲ್ಲಿ?
ಕೃಷಿದು ಆಗತ್ತವ್ರಿ ಒಂದ್ ಅಷ್ಟೇನ್ ಹೇಳ್ಕೊಂಗಿಲ್ಲ. ಒಂದ್ ಎರಡ ಮೂರ್ ಆಗ್ಯಾವ. ಒಂದ್ ಫಕೀರೇಶ್ವರ್ ಮಾಡ್ಯಾರ್ರಿ, ಕಲ್ಲಪ್ಪ ಅವ್ರು.
ಹಾ, ಇಲ್ಲಿ ಕೊಪ್ಪದಲ್ಲಿ, ಹಿಂದೂರಲ್ಲಿ.
ಊರಲ್ಲಿ ಅವ್ನು ಒಬ್ಬ ಮಾಡ್ಯಾರ ಸರ್, ಯಾರು ಉಪಾಧ್ಯಕ್ಷ.
ಮತ್ತೀಗ ಇದಕ್ಕ ಯಾರ ಇದು ಮಾಡೋರ್ರಿ?
ಇನ್ನೊಬ್ಬ ಇಂಜಿನಿಯರ್
ಯಾರ್ರಿ?
ಅವರು ವಿನಾಯಕ.
Audio Jungle.